ಹೌದು ಗೈಸ್, ಮೊದಲೇ ಹೇಳಿರೋ ಹಾಗೆ ಈ ಒಂದು ಮಡಕೆ ಹೊಡೆಯೋ ಟಾಸ್ಕ್ ಏನಿದೆ, ಈ ಒಂದು ಟಾಸ್ಕ್ನಲ್ಲಿ ಗಿಲ್ಲಿ ಅವರ ತಂಡ ಮತ್ತು ಧ್ರುವಂತ್ ಅವರ ತಂಡ ಎರಡೂ ಕೂಡ ಟೈ ಆಗಿದೆ. ಅಂದರೆ ನಾಮಿನೇಟ್ ಆಗಿರುವ ತಂಡ ನಾಮಿನೇಟ್ ಆಗಿಲ್ಲದಿರೋ ತಂಡ ಆಗಿರೋದ್ರಿಂದ ಎರಡೂ ಕೂಡ ಟೈ ಆಗಿದೆ. ಮೊದಲನೇ ರೌಂಡ್ನಲ್ಲಿ ಗಿಲ್ಲಿ ಅವರ ತಂಡದಿಂದ ಸೂರಜ್ ಮತ್ತು ಧನುಷ್ ಹೋಗ್ತಾರೆ. ಆಪೋಸಿಟ್ ತಂಡದಿಂದ ಧ್ರುವಂತ್ ಮತ್ತು ಸುದೀಪ್ ಹೋಗ್ತಾರೆ. ಅದರಲ್ಲಿ ಧನುಷ್ ಅವರು ಆ ಒಂದು ಬೇಸ್ಬಾಲ್ ಬ್ಯಾಟ್ನ ಎತ್ಕೊಂಡು ಅವರು ವಿನ್ ಆಗ್ತಾರೆ. ಎರಡನೇ ರೌಂಡ್ನಲ್ಲಿ ಕಾವ್ಯ ಮತ್ತು ಸ್ಪಂದನ, ರಿಷಿಕಾ ಮತ್ತು ಜಾನ್ವಿ ಹೋಗ್ತಾರೆ. ಈ ರೌಂಡ್ನಲ್ಲಿ ರಿಷಿಕರವರು ಆ ಒಂದು ಬ್ಯಾಟ್ನ ತಗೊಂಡು ವಿನ್ ಆಗ್ತಾರೆ. ನೆಕ್ಸ್ಟ್ ಅಭಿಷೇಕ್ ಮತ್ತು ಧನುಷ್ ಹೋಗ್ತಾರೆ. ನಂತರ ಆಪೋಸಿಟ್ ತಂಡದಿಂದ ಸುದೀಪ್ ಮತ್ತು ಧ್ರುವಂತ್ ಬರ್ತಾರೆ. ಅದರಲ್ಲಿ ಧನುಷ್ ಅವರು ಹೋಗಿ ಆ ಒಂದು ಬ್ಯಾಟ್ನ ಎತ್ಕೋತಾರೆ. ಇದು 3 ರೌಂಡ್ ಆಗಿರ್ತದೆ. ಕೊನೆಯ ರೌಂಡ್ ಅಂದರೆ ನಾಲ್ಕನೇ ರೌಂಡ್ನಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಂತರ ಈ ಒಂದು ಸೀಸನ್ 12ರಲ್ಲಿ ನಿಮ್ಮ ಮೆಚ್ಚುಗೆ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಗೈಸ್, ನಾಲ್ಕನೇ ರೌಂಡ್ನಲ್ಲಿ ಕಾವ್ಯ ಮತ್ತು ಸ್ಪಂದನ ಗಿಲ್ಲಿ ಅವ್ರ ತಂಡದಿಂದ ಹೋಗ್ತಾರೆ. ಆಪೋಸಿಟ್ ತಂಡದಿಂದ ಅಶ್ವಿನಿ ಮತ್ತು ರಾಶಿಕಾ ಹೋಗ್ತಾರೆ. ಇದರಲ್ಲಿ ರಾಶಿಕರವರು ಗೆಲ್ತಾರೆ. ಹೌದು ಗೈಸ್, ಈಗ ಟೈ ಆಗಿದೆ. ಇನ್ನು ಒಂದು ರೌಂಡ್ ಅದೇ ಲಾಸ್ಟ್ ರೌಂಡ್ biggboss ಅವರು ಆಡಿಸ್ತಾರೆ. ಆ ರೌಂಡ್ನಲ್ಲಿ ಯಾರು ಗೆಲ್ತಾರೆ ಆ ತಂಡ ವಿನ್ ಆಗುತ್ತೆ ಮತ್ತು ಅವರು ಆ ತಂಡದಿಂದ ಒಬ್ಬರು ಅಥವಾ ಇಬ್ಬರನ್ನ ಸೇವ್ ಮಾಡೋ ಒಂದು ಚಾನ್ಸಸ್ ಸಿಗುತ್ತೆ. ಮತ್ತು ಅಕಸ್ಮಾತ್ ನಾಮಿನೇಟ್ ಆಗಿಲ್ಲದೆ ಇರೋ ತಂಡದಿಂದ ಆ ಒಂದು ತಂಡ ಏನಾರ ಗೆಲ್ತು ಅಂದರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆನ ಪಡ್ಕೋತಾರೆ. ಹೌದು ಗೈಸ್, ಈ ರೀತಿ ಇದೆ. biggboss ಅವರು ಲಾಸ್ಟ್ ರೌಂಡಲ್ಲಿ ಗರ್ಲ್ಸ್ ಆಡಬೇಕು ಅಂದರೆ ಎರಡು ತಂಡದಿಂದ ಹುಡುಗಿರೇ ಆಡಬೇಕು, ಇಲ್ಲ ಬಾಯ್ಸ್ ಆಡಬೇಕು ಅಂದರೆ ಎರಡು ತಂಡದಿಂದ ಹುಡುಗರೇ ಆಡಬೇಕು. ಡಿಪೆಂಡ್ ಅಪಾನ್ biggboss ಅವರ ಒಂದು ರೂಲ್ಸ್ ಮೇಲೆ ಇದು ಡಿಪೆಂಡ್ ಆಗಿದೆ ಅಂತ ಹೇಳ್ಬೋದು. ಹೌದು ಗೈಸ್, ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಈ ಒಂದು ಟಾಸ್ಕ್ ಚೆನ್ನಾಗೇ ನಡೀತಾ ಇದೆ. ನಂತರ ಗಿಲ್ಲಿರವರು ಒಂದು ಐಡಿಯಾನ ಕೊಡ್ತಾರೆ, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರೇನಾದ್ರು ಹೋದರೆ ಗಿಲ್ಲಿರವರು ಈ ಸಲ ಚೆನ್ನಾಗಿ ಆಡ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಅಣ್ಣ ಸೀರಿಯಸ್ ಆಗಿ ಆಡ್ತೀನಿ, ಅಂದರೆ ಸುದೀಪ್ ಸರ್ ಹೇಳಿದ್ದಾರೆ ಮುಂಚೆನೇ ಸೀರಿಯಸ್ ಆಗಿ ಆಡಬೇಕು ಅಂತ, ಆಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರ ಐಡಿಯಾ ವರ್ಕೌಟ್ ಆಗುತ್ತಾ ಅಂತ ನೋಡಬೇಕು. ನಂತರ ಸ್ಪಂದನ ಮತ್ತು ಕಾವ್ಯರವರು ಯಾವ್ದಾದ್ರು ಒಂದು ರೌಂಡಲ್ಲಿ ರಾಶಿಕಾ ಮತ್ತು ಅಶ್ವಿನಿ ಅವ್ರನ್ನ ಹೋಲ್ಡ್ ಮಾಡಿದರೆ ಈ ಟಾಸ್ಕ್ನ ಅವರೇ ಗೆಲ್ತಾಯಿದ್ರು. ಈ ರೀತಿಯಾಗಿದೆ. ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಗೊತ್ತಲ್ಲ, ಸಬ್ಸ್ಕ್ರೈಬು ಲೈಕು ಎಲ್ಲನೂ ಕೂಡ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಟಿವಿಗಿಂತ ಮುಂಚೆ ನೋಡೋಕ್ಕೆ ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.